गुड इवनिंग फ्रेंड्स टूडेजो लैव चबर इन लास्ट क्लास यूर डिस्कस अबाउट फोर लाइन फोर टाइप्स आफ् जेन्डर्स डे आर् मस्ट क्ला जेन्डर अंड से वन इसमें जेन्डर्स डिस्क अद नोट जेडर अंड फोर्थ द काम जेंडर टूडे वी आर् गोइंग थ्री थ्री एंड फोर्थ फर्ड फोर्थ गोइंग थर्ड वन इस नोट जेडर दट मीन थिंग्स आर नाट लिविंग ऐ मीन ವಿಚ್ ಆರ್ ಲೈಫ್ಲೆಸ್ ಅಂದರೆ ನಿರ್ಜೀವ ವಸ್ತುಗಳಿಗೆ ನಾವು ನಪುಂಸಗಳಿಂದ ನನ್ಬೇಕು ಅಥವಾ ಇಂಗ್ಲೀಷಲ್ಲಿ ನ್ಯೂಟ್ರೋ ಜನಲ್ ನೋಡಬೇಕಾಗುತ್ತೆ ಎಕ್ಸಾಂಪಲ್ಸ್ ಇರ್ತಿದ್ದೀನಿ ಎಕ್ಸಾಂಪಲು ಬದಲಾಗಿ ಈಗ ಅದು ಹೇಳ್ಬೋದು ಈಗ ಅದು ಇಂಗ್ಲೀಷ್ನಲ್ಲಿ ಲ್ಯಾಟ್ ಟಾಪ್ ಅಂತ ಬಂದಿದೆ ಎಕ್ಸಾಂಪಲ್ಸ್ ಫಾರ್ ನ್ಯೂಟ್ರೋ ಜನರ್ ಈಸ್ ಫಸ್ಟ್ ಒನ್ ದ ಪೆನ್ ಸೆಕೆಂಡ್ ಒನ್ ದ ಚೇರ್ ಥರ್ಡ್ ಒನ್ ಇ ಟೇಬಲ್ ಫೋರ್ತ್ ಒಂದು ಟ್ರೀ ಫಿಫ್ತ್ ಒನ್ ರಿವರ್ ಪೇಪರ್ ಫ್ರೂಟ್ ಸ್ಟೋನ್ ಹೌಸ್ ಬಕೆಟ್ ಬೋರ್ಡ್ ಡಾಸ್ಕ್ ದೀಸ್ ಆರ್ ದ ಎಕ್ಸಾಂಪಲ್ ಫಾರ್ ನ್ಯೂಡ್ರಲ್ ಜೆಂಡರ್ ಫೋರ್ತ್ ಟೈಪ್ ಆಫ್ ಜನರ್ ಇಸ್ ಕಾಮನ್ ಜೆಂಡರ್ ಮೀನ್ಸ್ ನಮ್ಮ ನವನ್ ಸರ್ ಗ್ರೂಪ್ ಅಂಡರ್ ಕಾಮನ್ ಕಾಮನ್ ಜೆಂಡರ್ ಅಂದರೆ ಉಬಲಿಂಗಗಳಂತಾಗುತ್ತೆ ಅಂದರೆ ಈ ಜನರಲ್ಲಿ ಗಂಡು ಮತ್ತು ಎಣ್ಣು ಎರಡನ್ನೂ ಸೂಚಿಸಬೇಕಾಗುತ್ತೆ ಎಕ್ಸಾಂಪಲ್ಸ್ ಫಾರ್ ಕಾಮನ್ ಜೆಂಡರ್ ಈಸ್ ಫಸ್ಟ್ ಒನ್ ಇದು ಅ ಗೋಟ್ ಸೆಕೆಂಡ್ ಒನ್ ಇದು ಅ ಪೇರೆಂಟ್ ಥರ್ಡ್ ಒನ್ ಸರ್ವೆಂಟು ಫೋರ್ತ್ ಒನ್ ಪರ್ಸನ್ನು ಸ್ಟೂಡೆಂಟು ಕಝಿನ್ ಬೆಬಿ ಚೈಲ್ಡು ಅಂಡ್ ಸೋರಾನ್ ದ ಕಾಮನ್ ಜನರ ಲಂಗ್ ಕಾಮರ್ ಕಾಮನ್ ಜನರೇ ಇಲ್ಲಿ ಗಂಡು ಮತ್ತು ಹೆಣ್ಣು ಎರಡನ್ನೂ ತೊಗೊಳ್ಳುತ್ತೆ ಎರಡನ್ನೂ ಹೇಳ್ಬೇಕಾಗುತ್ತೆ ಇದಕ್ಕೆ ಕಾಮನ್ ಜನರ ನೋಡ್ಕಾಗುತ್ತೆ ನೆಕ್ಸ್ಟ್ ಕ್ಲಾಸ್ ವರ್ಗು ಫಾರ್ಮ್ ಮನಾಯ್ ಜೆಂಡರು ಫ್ರಮ್ ಮಿಸ್ಕೊಳ ಜನರು ಅದೇ ಪುಳಿಂಗದಿಂದ ಶ್ರೀಲಂಗವಾಗಿ ಹೇಗೆ ಬದಲಾವಣೆ ಮಾಡೋದು ಬದಲೋಣ ನೋಡೋಣ ತಿಳ್ಕೊಳ್ಳೋಣ ನೋಡ್ತಾ ಇರೋದು ಪೂರ್ತಿ ನೋಡಿ ತಿಳ್ಕೊಳ್ಳಿ ಉಳಿದಾಗಿ ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ ಮೈ ಲಾಸ್ಟ್ ವರ್ಡ್ ಇಸ್ ತಂಗೋಜ್ ಅಬೈ ಟೇಕೆ ಸಿವಿ